ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೊಡೆಕಲ್ ಗ್ರಾಮದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತ ವಿಶ್ವದಾದ್ಯಂತ ರಾಮ ವಿಜಯೋತ್ಸವವನ್ನು ಆಚರಿಸುತ್ತಿದ್ದು, ಕೊಡೆಕಲ್ ಪಟ್ಟಣದಲ್ಲಿಯೂ ಕೂಡ ಹಬ್ಬದ ವಾತಾವರಣ ತುಂಬಿಕೊಂಡು ಪಟ್ಟಣದ ಮಾತೆಯರು, ಮಕ್ಕಳು ಹಾಗೂ ಸಾರ್ವಜನಿಕರು ರಾಮೋತ್ಸವದ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಸಂತಸವನ್ನು ಹಂಚಿಕೊಳ್ತಾ ಈ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಿದ್ರು. ವಿಶ್ವ ಹಿಂದೂ ಪರಿಷತ್ ಸಂಘಟನೆಯ ಸೇವೆ ಶ್ಲಾಘನೀಯ ಅಂತ ಹಿಂದೂ ಸಮಾಜದ ಮುಖಂಡರು ಹಾಗೂ ಮಾಜಿ ಸಚಿವ ರಾಜುಗೌಡರು ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಅಲ್ಲದೆ ಜನವರಿ ಇಪ್ಪತ್ತೆರಡರಂದು ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಇದ್ದ ಹಾಗೆ ಇಂದು ಕೊಡೆಕಲ್ ಗ್ರಾಮದ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಹಾಗೂ ಹಿಂದೂ ಮುಸ್ಲಿಂ ಸಮುದಾಯದ ಎಲ್ಲ ರಾಮ ಭಕ್ತರು ಒಟ್ಟಾಗಿ ಪಟ್ಟಣದ ವಾಲ್ಮೀಕಿ ವೃತ್ತದಿಂದ ಬಸವೇಶ್ವರ ದೇವಸ್ಥಾನದವರೆಗೂ ಶೋಭಾಯಾತ್ರೆ ಗ್ರಾಮದ ಎಲ್ಲ ರಾಮ ಭಕ್ತರು ಭಾಗಿಯಾಗಿ ಶೋಭಾಯಾತ್ರೆಯನ್ನ ಯಶಸ್ವಿಗೊಳಿಸಿದ್ರು. ರಾಮನ ಮೂರ್ತಿ ಮತ್ತು ಹನುಮನ ಮೂರ್ತಿಯೊಂದಿಗೆ ಶೋಭಾಯಾತ್ರೆಯನ್ನ ಸಾವಿರಾರು ಜನರೊಂದಿಗೆ ಹಿಂದೂ ಸಂಪ್ರದಾಯದಂತೆ ಅದ್ದೂರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ರಾಮೋತ್ಸವದ ಕಾರ್ಯಕ್ರಮದಲ್ಲಿ ಕೊಡೆಕಲ್ ಗ್ರಾಮದ ರಾಮ ಭಕ್ತರು ಬೆಳಗ್ಗೆಯೇ ವಾಲ್ಮೀಕಿ ದೇವಸ್ಥಾನಕ್ಕೆ ಆಗಮಿಸಿ ವಾಲ್ಮೀಕಿ ದೇವಸ್ಥಾನದಿಂದ ಡೊಳ್ಳು ಭಾಜ ಭಜಂತ್ರಿಯೊಂದಿಗೆ ಬಸವೇಶ್ವರರ ವೃತ್ತದಲ್ಲಿ ಜಮಾವಣೆಗೊಂಡು ಅಲ್ಲಿಂದ ತೆರೆದ ವಾಹನದಲ್ಲಿ ರಾಮನ ಹಾಗೂ ಹನುಮನ ಮೂರ್ತಿಯನ್ನ ಇಡೀ ಕೊಡೆಕಲ್ ಗ್ರಾಮದ ಬೀದಿ ಬೀದಿಗಳಲ್ಲಿ ಮೆರವಣಿಗೆಯ ಮಾಡಿ ರಾಮೋತ್ಸವವನ್ನ ಯಶಸ್ವಿಗೊಳಿಸಿದ್ರು. ಗ್ರಾಮದ ತುಂಬೆಲ್ಲ ರಾಮನ ಭಾವಚಿತ್ರದೊಂದಿಗೆ ಮೆರವಣಿಗೆ ಜೊತೆಗೆ ಬಸವೇಶ್ವರ ದೇವಸ್ಥಾನಕ್ಕೆ ಸಮಾಪ್ತಿಗೊಳ್ತು. ಅಲ್ಲಿ ಎಲ್ಇಡಿ ಮೂಲಕ ಅಯೋಧ್ಯೆಯಲ್ಲಿ ನಡೆಯುತ್ತಿರುವ ಬಾಲರಾಮ ಮಂದಿರ ಪ್ರತಿಷ್ಠಾಪನೆಯ ವಿಡಿಯೋವನ್ನ ಕೊಡೆಕಲ್ ಗ್ರಾಮದ ಎಲ್ಲ ಭಕ್ತರು ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಭಕ್ತಾದಿಗಳಿಗೆ ಅಯೋಧ್ಯೆಗೆ ಹೋಗದೇ ಇದ್ರೂ ಪರವಾಗಿಲ್ಲ, ಇಲ್ಲೇ ಇವತ್ತು ದರ್ಶನ ಪಡೆಯುವಂತೆ ವ್ಯವಸ್ಥೆಯನ್ನ ಮಾಡಿ ಕಣ್ತುಂಬಿಕೊಂಡು ಸಂಭ್ರಮಿಸಿದ್ರು. ನಂತರ ರಾಮೋತ್ಸವದಲ್ಲಿ ಭಾಗಿಯಾದ ರಾಮಭಕ್ತರಿಗೆ ಪ್ರಸಾದವನ್ನು ಕೂಡ ವ್ಯವಸ್ಥೆ ಮಾಡಲಾಗಿತ್ತು. ಇಲ್ಲಿಗೆ ಆಗಮಿಸಿದ ಸಾರ್ವಜನಿಕರು ಪ್ರಸಾದವನ್ನು ಸ್ವೀಕರಿಸಿದ್ರು ಹಾಗೂ ಕೊಡೆಕಲ್ ಗ್ರಾಮ ಪಂಚಾಯಿತಿ ಸೇರಿದಂತೆ ತಾಲೂಕಿನ ಎಲ್ಲಾ ಗಣ್ಯ ವ್ಯಕ್ತಿಗಳು ಮತ್ತು ಸುತ್ತಮುತ್ತಲಿನಿಂದ ಆಗಮಿಸಿದ ರಾಮಭಕ್ತರು ಕೂಡ ಪ್ರಸಾದವನ್ನು ಸೇವಿಸಿ ರಾಮನ ಕೃಪೆಗೆ ಪಾತ್ರರಾಗುವ ಮೂಲಕ ಶತಕೋಟಿ ರಾಷ್ಟ್ರ ಮತ್ತು ರಾಮಭಕ್ತರ ಕಣ್ಣಂಚಿನಲ್ಲಿ ಆನಂದ ಬಾಷ್ಪದ ಸುರಿಮಳೆಗೆ ಕಾರಣವಾದ ಚರಿತ್ರೆಯ ಸುವರ್ಣ ಪುಟಗಳಲ್ಲಿ ಈ ದಿನ ನಾವು ಬದುಕಿದ್ದೇವೆ, ನಮ್ಮ ಜೀವನ ಸಾರ್ಥಕ ಅಂತ ಸಂತಸ ಹಂಚಿಕೊಂಡ್ರು. ಈ ಮೆರವಣಿಗೆಯಲ್ಲಿ ಬಸವ ಪೀಠಾಧಿಪತಿಗಳಾದ ಶ್ರೀ ವೃಷಭೇಂದ್ರ ಅಪ್ಪನವರು, ಶ್ರೀ ನೀಲಕಂಠ ಸ್ವಾಮಿ ವಿರಕ್ತಮಠ, ಶ್ರೀ ಶಂಕರಲಿಂಗ ಮಹಾರಾಜರು, ಶ್ರೀ ದಾವಲಮಲ್ಲಿಕ ಮುತ್ಯ, ರಾಜ ಜಿತೇಂದ್ರ ನಾಯಕ ಜಹಗೀರ್ದಾರ, ರಾಜ ವೆಂಕಟಪ್ಪ ನಾಯಕ ಜಹಗೀರ್ದಾರ, ಹನುಮಂತ ನಾಯಕ ಬಬ್ಲುಗೌಡ, ರಾಜ ಕುಶಾಲ ನಾಯಕ ಜಹಗೀರ್ದಾರ ಹಾಗೂ ಕೊಡೆಕಲ್ ಗ್ರಾಮದ ಗುರು ಹಿರಿಯರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Shivu Rathod, N K S T V four, Hunasagi.
ನಮಸ್ಕಾರ, ಜೈ ಶ್ರೀರಾಮ್. ಇವತ್ತು ರಾಮ ಮಂದಿರ ಉದ್ಘಾಟನೆ ಆಗ್ತದೆ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತು ಹಲವಾರು ಗುರು ಹಿರಿಯರು, ಗುರುಗಳು ಒಂದೆಲ್ಲರ ನೇತೃತ್ವದಲ್ಲಿ ಇವತ್ತು ರಾಮ ಮಂದಿರ ಉದ್ಘಾಟನೆ ಆಗ್ತದೆ. ಇನ್ನೇನು ಹತ್ತು ಹನ್ನೆರಡು ನಿಮಿಷಲ್ಲೇ ಆ ಒಂದು ಖುಷಿಯ ಸಂದರ್ಭ ನೋಡ್ಬೇಕಂತ ಎಲ್ಲರೂ ಕೊಡೇಕಲ್ಲಲ್ಲಿ ಇವತ್ತೆಲ್ಲ ತಾಯಿಯಂದಿರು, ಸಾವಿರಾರು ಸಂಖ್ಯೆಯಲ್ಲಿ ತಾಯಿಯಂದಿರು, ತಂಗಿಯಂದಿರು ಮತ್ತು ಎಲ್ಲ ಅಣ್ಣ ತಮ್ಮಂದಿರು ಬಂದು ಇಲ್ಲಿ ಸೇರಿದ್ದೇವೆ ಕೊಡೇಕಲ್ ಬಸವೇಶ್ವರ ದೇವಸ್ಥಾನದಲ್ಲಿ. ಆ ಒಂದು ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಕಣ್ಣು ತುಂಬಿಕೊಂತಿದ್ದೇವೆ. ನಿಜಕ್ಕೂ ಬಹಳ ಖುಷಿ ಆಗ್ತದೆ. ಅಯೋಧ್ಯೆಯಲ್ಲೇ ಇದ್ದಂತ ಒಂದು ಆ, ಆಭಾಸ ಆಗ್ತದೆ. ಇವತ್ತು ನಿಜಕ್ಕೂ ಬಹಳ ಖುಷಿ ಅಂದ್ರೆ ಖುಷಿಯ ವಿಚಾರ. ಈ ಒಂದು ರಾಮ ಮಂದಿರ ಉದ್ಘಾಟನೆ ನೋಡುವಂತ ಸೌಭಾಗ್ಯ ನಮ್ಮೆಲ್ಲರಿಗೂ ಸಿಕ್ಕಿದೆ. ಆದಷ್ಟು ಬೇಗನೆ ಹೋಗಿ ಅಯೋಧ್ಯೆಯಲ್ಲಿ ರಾಮನ ದರ್ಶನ ಮಾಡ್ಕೊಂಬರಂತ ಕೆಲಸವನ್ನು ಮಾಡ್ತೇವೆ.
ಅಣ್ಣ, ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಣ್ಣ?
ಇದು ಮಹರ್ಷಿ ವಾಲ್ಮೀಕಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಯುವಕರು ಮತ್ತು ಎಲ್ಲ ತಾಯಂದಿರು ಭವ್ಯವಾದಂಥ ಮೆರವಣಿಗೆಯಲ್ಲಿ ಬಂದು ಈ ಕಾರ್ಯಕ್ರಮ ಬಹಳಷ್ಟು ಅದ್ಭುತವಾಗಿ ಯಶಸ್ವಿಗೊಳಿಸಿದ್ದಾರೆ.
ಹಾಗೂ ಅನ್ನಪ್ರಸಾದಗಳನ್ನ.
ಇಲ್ಲ, ಎಲ್ಲ ತಮ್ಮಂದಿರು ಸೇರಿ ಇಲ್ಲಿ ಶರ್ಬತ್ ವಿತರಣೆ ಮಾಡಿದ್ದಾರೆ, ಎಲ್ಲರಿಗೂ ಪಾನಕ ವಿತರಣೆ ಮಾಡಿದ್ದಾರೆ. ಅದ್ರ ಜೊತೆಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ, ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ರಾಮ ಮಂದಿರ ಉದ್ಘಾಟನೆ ಆದ ತಕ್ಷಣ ಎಲ್ಲ ಮ- ತಾಯಂದಿರು ಎಲ್ಲರಿಗೂ ಪ್ರಸಾದ ಒಂದು ವಿತರಣೆನೂ ಇದೆ.
ಪಡ್ತೇನೆ. ಯಾಕಂದ್ರೆ ಎಲ್ಲಾ ಮುಸ್ಲಿಂ ಬಾಂಧವರು ಬಂದು ಈ ಕಾರ್ಯಕ್ರಮಕ್ಕೆ ಹಾರೈಸಿದ್ರು. ನಮ್ಗಿಂತ ಹೆಚ್ಚು ಡ್ಯಾನ್ಸ್ ಅವರೇ ಮಾಡಿದ್ರು. ಎಲ್ಲಾ ಸಮಾಜದವರು ಸೇರಿ ಬಹಳ ಅಚ್ಚುಕಟ್ಟಾಗಿ ಇಡೀ ದೇಶಕ್ಕೆ ಮಾದರಿಯಾಗೋ ರೀತಿಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ನಾವೆಲ್ಲರೂ ಮಾಡ್ತಿದ್ವಿ. ಬಹಳ ಖುಷಿ ಆಗ್ತದೆ. ಅಲ್ಲೇ ರಾಮ ಮಂದಿರ ಹೋಗಿ ಅಲ್ಲಿ ಅಯೋಧ್ಯೆಗೆ ನೋಡ್ಬೇಕಂದ್ರ ಆಗಂಗಿಲ್ಲ ಈಗ ಸದ್ಯಕ್ಕೆ. ಮುಂದೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಎಲ್ಲರೂ ಜೊತೆಗೆ ಹೋಗಿ ಬರೋಂತ ಕೆಲಸವನ್ನು ಮಾಡೋಣ. ಆದ್ರೆ ಇವತ್ತೇ ಈ ಬಸವಣ್ಣಪ್ಪನ ಜಾಗದಲ್ಲಿ ಎಲ್ಲರೂ ಕುಂತು ರಾಮ ಮಂದಿರ ಉದ್ಘಾಟನೆ ಆಗೋದ್ ನೋಡುವಂತ ಸೌಭಾಗ್ಯ ಕೊಡೇಕಲ್ ಬಸವಣ್ಣಪ್ಪ ಎಲ್ಲ ಕೊಟ್ಟದಕ್ಕೆ ನಾನು ಬಸವಣ್ಣಪ್ಪ ಅವ್ರಿಗೆ ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ ಅಂತ ಅನಿಸ್ತದೆ. ಯಾಕಂದ್ರೆ ಅವಾಗ ಫಸ್ಟ್ ರಾಮ ಮಂದಿರ ಕಟ್ಟಕ್ ಪ್ರಾರಂಭ ಮಾಡಂತ ಸಂದರ್ಭದಲ್ಲಿ ಕೊಡೆಕಲ್ಲಿಂದನೂ ಐದು ಇಟ್ಟಿಗೆ ಹೋಗಿದ್ವು ಅಂತ. ರಾಜ ತಿಮ್ಮಪ್ಪ ನಾಯ್ಕ ದಣಿಯವರು, ದೇಶಪಾಂಡೆ ದಣಿಯವರು, ತಿಪ್ಪಣ್ಣ ಮುತ್ತೆಯವರು, ದೊಡ್ಡ ಮಾಲಿನ ಮುತ್ತೆಯವರು, ಇವರೆಲ್ಲರೂ ಎಲ್ಲ ಹಾವೇರಿ ಸಾವುಕಾರ ಎಲ್ಲರೂ ಸೇರಿ ಐದು ಇಟ್ಟಿಗೆಯನ್ನ ಕೊಟ್ಟಿದ್ರಂತ. ಅದನ್ನ ಕೇಳಿದಾಗ ನಮಗ್ ಬಹಳ ಖುಷಿ ಆಯ್ತು. ನಾನ್ ಕೇಳಿದೆ ಒಂದ್ಸರಿ ಗೋಪಾಲ್ಜಿ ಅವ್ರಿಗೆ ಗುಡಿ ಕಟ್ಸಕತ್ತಾರಲ್ಲ, ಯಾರು ಪ್ರಮುಖರಾರ ಅವ್ರಿಗೆ ಒಂದ್ಸರಿ ಕೇಳಿದೆ, ಮನ್ಸು ಮಾಡಿದ್ರೆ ನರೇಂದ್ರ ಮೋದಿ ಸಾಹೇಬ್ರು ಒಬ್ಬರೇ ದೇವಸ್ಥಾನ ಕಟ್ಸ್ಬೋದಾಗಿತ್ತಲ್ಲ. ಪ್ರತಿಯೊಬ್ಬ ಹಿಂದೂನು, ಪ್ರತಿಯೊಬ್ಬ ಭಾರತನು ಒಂದೊಂದು ರೂಪಾಯಿನೇ ಕೊಡ್ಲಿ, ಅವಾಗ ಅನಿಸ್ತದೆ ಇದು ರಾಮ ಮಂದಿರ ನಮ್ದಂತ ಅನಿಸ್ತದೆ. ಅದಕ್ಕೋಸ್ಕರ ಪಟ್ಟಿ ಎತ್ತಕೈತಿ ಅಂತೇಳಿ ಕೆಲವೊಂದ್ ಜನ ಟಿವಿಯಾಗ ಹೇಳ್ತಾರಲ್ಲ, ಏ ಇದನ್ನ ದೇವಸ್ಥಾನ ಕಟ್ಟಿಬಿಟ್ರು ಇದ್ರಾಗ ಎಷ್ಟೋ ಸ್ಕೂಲ್, ಇದ್ರಾಗ ಸರ್ಕಾರ ಗೌರ್ಮೆಂಟ್ ಇಂದ ಒಂದ್ ರೂಪಾಯಿನೂ ಇದಕ್ ಬಂದಿಲ್ಲ, ಎಲ್ಲ ಭಾರತ ದೇಶ ಇರುವಂತ ಎಲ್ಲಾ ಹಿಂದೂಗಳು ಸೇರಿಸಿ ಕೊಟ್ಟಂತ ದುಡ್ಡಿನಲ್ಲಿ ಈ ಮಂದಿರ ರಾಮ ಮಂದಿರ ನಿರ್ಮಾಣ ಆಕತ್ತದ. ಈ ರಾಮ ಮಂದಿರ ಏನು ಸರ್ಕಾರಿ ದುಡ್ಡಲ್ಲಿ ಆಗ್ತಿಲ್ಲ, ಎಲ್ಲಾ ಹಿಂದೂಗಳು ಕೊಟ್ಟಿದ್ದಾರೆ. ಎಷ್ಟು ದುಡ್ಡು ಕೊಟ್ಟಾರೆ ಅಂತಂದ್ರೆ ಮೊದಲನೇ ಮಾಡಿ ಆಗ್ಬೇಕಾದ್ರೆ ಬರೀ ಆ ದುಡ್ಡನ್ನ ಡಿಪಾಸಿಟ್ ನ ಬ್ಯಾಂಕ್ ನಾಗ ಇಟ್ಟಾಗ ಅದ್ರ ಬಡ್ಡಿ ದುಡ್ಡಿಂದ ಇವತ್ತು ಇಷ್ಟೊಂದು ದೊಡ್ಡ ಭವ್ಯ ಮಂದಿರ ಕಟ್ಟಂತ ಒಂದು ಕೆಲಸ ಆಗಿದೆ.
ಇದರಲ್ಲಿ ದಣಿಯರಾದಂತಹ ರಾಜ ಜಿತೇಂದ್ರ ನಾಯ್ಕ ಅವರು, ರಾಜ ವೆಂಕಟಪ್ಪ ನಾಯ್ಕ ಅವರ ಒಂದು ಸಮ್ಮುಖದಲ್ಲಿ ಬಹಳ ಅದ್ಭುತವಾದಂತ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ರಿ. ಈ ಕಾರ್ಯಕ್ರಮ ಯಶಸ್ವಿ ಆಗಲು ಯಾಪ ಈ ಯಶಸ್ವಿಯಲ್ಲಿ ಪ್ರಯತ್ನಿಸಿದಂತಹ ಎಲ್ಲ ನನ್ನ ತಮ್ಮಂದರಿಗೆ, ಹಿರಿಯಂದರಿಗೆ, ತಾಯಿಯಂದರಿಗೆ ಎಲ್ಲರಿಗೂ ನಾನು ಹೃದಯಪೂರ್ವಕ ನಿಮ್ಮ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ನೋಡ್ರಲ್ಲಿ ಟಿವಿಯಲ್ಲೂ ನೋಡಕತ್ತೀವಿ, ಎಲ್ಲಾ ಜಾತಿ ಜನಾಂಗದ ದೇವರುಗಳು ಕುಂತು ಆ ಕಾರ್ಯಕ್ರಮವನ್ನ ಚಾಲನೆ ಮಾಡ್ತಿದ್ದಾರೆ. ಇಲ್ಲಿ ಕೊಡೇಕಲ್ ಬಸವಣ್ಣಪ್ಪನ ದೇವಸ್ಥಾನದಲ್ಲಿ ಎಲ್ಲಾ ಜಾತಿ ಜನಾಂಗದ ಗುರುಗಳಾರ. ಇವತ್ತು ಮಾಲಿಮಠ ಮುತ್ತೇವರಾರ, ನೀಲ್ಕಂಠ ಮುತ್ತೇವರಾರ, ದಾಲ್ ಮಲ್ಲಿಕ್ ಮುತ್ತೇವರಾರ, ಆ ನಮ್ಮ ಶಂಕರ್ಲಿಂಗ ಮುತ್ತೇವರಾರ, ಎಲ್ಲಾ ಜಾತಿ ಜನಾಂಗದವರೆಲ್ಲರೂ ಸೇರಿ ಒಂದಾಗಿ ಇವತ್ತು ಇಲ್ಲಿ ವೀಕ್ಷಣೆ ಮಾಡ್ತಿದ್ವಿ. ಅದಕ್ಕೆ ಹೇಳ್ತಾರೆ ಕೊಡೇಕಲ್ಲಲ್ಲಿ ಜಾತಿ ಇಲ್ಲ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ರಾಮಲಲ್ಲಾ ಶೋಭಾಯಾತ್ರೆಯನ್ನ.